Hi friends, welcome back to my Lachi recipe vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತು ಸಂಡೇ ಮಧ್ಯಾಹ್ನದಿಂದ Vlog ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ಅಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಸೊ ನೀವು ಕೇಳ್ಬೋದು, ಯಾವಾಗಲೂ ಏನು ಸಂಡೇ ಆದರೆ ಅಮ್ಮ ಮನೆಗೆ ಹೋಗ್ತೀವಿ ಹೋಗ್ತೀರಾ ಅಂತ. ಸೊ ಅಮ್ಮ ಮನೆಗೆ ಹೋಗೋಕ್ಕೂ ಒಂದು ಕಾರಣ ಇರುತ್ತೆ, ಹಾಗಾಗಿ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋದ್ಮೇಲೆ ಏನಕ್ಕೆ ಅಂತ ಹೇಳ್ತೀನಿ. ಸೊ ಇನ್ನು ಅಲ್ಲಿಗೆ ಹೋದ್ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಮಾರ್ನಿಂಗ್ ನಾನು Goat blood fry ಮಾಡಿದ್ದೀನಿ. ಸೊ ಅದರದ್ದು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಇಲ್ಲಿ ಆ್ಯಡ್ ಮಾಡ್ತೀನಿ, ನೀವು ನೋಡ್ಕೊಂಬನ್ನಿ. ಅಷ್ಟರಲ್ಲಿ ನಮ್ಮ ಅಮ್ಮ ಮನೆಗೆ ಹೋಗಿ ಅಲ್ಲಿ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿಗೆ ಹೋದ್ಮೇಲೆ ಏನಕ್ಕೆ ಹೋಗಿದೆ ಅಂತ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ಬೆಳಗ್ಗೆ ಟಿಫನ್ಗೆ ನೋಡ್ತಾ ಇರ್ಬೋದು, ಇಲ್ಲಿ ಎಗ್ ರೈಸ್ನ ಮಾಡಿದ್ದೆ. ಹಾಗೆ ಅದ್ರ ಜೊತೆಗೆ ಒಂದು ಮೇಕೆ ಬ್ಲಡ್ ಸಿಗುತ್ತಲ್ಲ, ಸೊ ಅದರಲ್ಲಿ ಒಂದು ಒಳ್ಳೆ ಬ್ಲಡ್ ಫ್ರೈನ ಮಾಡಿದ್ದೆ, ಸೂಪರಾಗಿ ಬಂದಿತ್ತು. ಸೊ ಅದನ್ನು ಯಾವ ರೀತಿ ಮಾಡಿದೆ ಅಂದ್ಬಿಟ್ಟು ನಿಮಗೆ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ನನ್ನ ಮಗಳನ್ನ ಕೇಳ್ತಾ ಇದ್ದೆ, ಮಗಳ ಇವತ್ತು ಬ್ಲಡ್ ಫ್ರೈ ಮಾಡ್ತಾಯಿದ್ದೀನಿ, ನಿನಗಿಷ್ಟ ಆಗುತ್ತಾ ಇಲ್ವಾ ಅಂತ. ಸೊ ನೀನು ಮಾಡು ಮಮ್ಮಿ, ನಾನು ತಿಂದ ಮೇಲೆ ಜಾಸ್ತಿ ಅವಳಿಗೆ ಇಷ್ಟ ಎಗ್ ರೈಸು, ಸೊ ಅದನ್ನೇ ನೀನು ತಿನ್ ನಾನು ತಿಂತೀನಿ ಅಂತ ಇಲ್ಲ, ಇದನ್ನು ತಿನ್ನಲ್ವಾ ಅಂತ ಕೇಳಿದ್ಕೆ ಸೊ ಮಾಡಿದ ಮೇಲೆ ತಿಂತೀನಿ ಅಂತ ಹೇಳಿದ್ಲು. ಸೊ ನೋಡೋಣ ತಿಂತಾಳ ಹೇಗೆ ಅಂತ. ಹಾಗೆ ನಾನು ಬ್ಲೆಡ್ ಫ್ರೈನ ಮಾಡೋಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ, ದಪ್ಪ ಸೈಜು ಮೂರು ಈರುಳ್ಳಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅರಿಶಿನ ಪುಡಿ ತೊಗೊಂಡಿದ್ದೀನಿ. ನಂತರ ಒಂದು ಟೇಬಲ್ ಸ್ಪೂನ್ ಧನಿಯಾ ಪೌಡರು, ಹಾಗೆ ಒಂದು ಟೇಬಲ್ ಸ್ಪೂನ್ ಗರಂ ಮಸಾಲ ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಒಂದು ಎಂಟು ಹಸಿರು ಮೆಣಸಿನ್ಕಾಯಿನ ಮಧ್ಯಕ್ಕೆ ಹೋಲ್ಡ್ ಮಾಡಿ ಇಟ್ಟಿದ್ದೀನಿ. ಸೊ ಹಾಗೆ ಹಸಿ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾಪ್ಸಿಕಮ್ನ ಈ ಥರ ಪೀಸಸ್ಸಾಗಿ ಮಾಡಿ ಇಟ್ಟಿದ್ದೀನಿ. ನಂತರ ಸಬ್ಸಿಗೆ ಸೊಪ್ಪನ್ನ ಸಣ್ಣಗೆ ಹಚ್ಚಿ ಇಟ್ಟಿದ್ದೀನಿ. ಸೊ ಇಷ್ಟು ಐಟಮ್ಮು ಬ್ಲೆಡ್ ಮಾಡೋಕ್ಕೆ, ಹಾಗೆ ಕರಿಬೇವು ಸಾಸಿವೆನ ಮರಿಬೇಡಿ. ಸೊ ಇಷ್ಟು ಐಟಮ್ಮು ಬ್ಲೆಡ್ ಫ್ರೈ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಹಾಗೆ ತುಂಬ ಸೂಪರಾಗಿರುತ್ತೆ ಮಾಡ್ಕೊಂಡು ತಿನ್ನೋದು. ಸೊ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನಾನು ಇಲ್ಲೊಂದು ಮಿಸ್ಟೇಕ್ ಆಗಿಬಿಡ್ತು, ಅದೇನು ಅಂದರೆ ವಿಡಿಯೋ ಆನ್ ಆಗಿದೆ ಅಂದ್ಕೊಂಡೆ, ಬಟ್ ಆನೇ ಆಗಿರಲಿಲ್ಲ. ಸೊ ನಾನು ಹಾಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಹೇಗೆ ಮಾಡೋದು ಅಂತ. ಸೊ ಫಸ್ಟು ನಾವು ಬ್ಲೆಡ್ ತೊಗೊಂಬಂದಿರ್ತೀವಲ್ಲ, ಅದು ಒಳ್ಳೆ ಕೇಕ್ ಟೈಪಲ್ಲಿರುತ್ತೆ. ಸೊ ಅದನ್ನು ಒಂದು ಮೂರು ಸಲ ವಾಶ್ ಮಾಡಿ ಅದನ್ನು ಒಂದು ಟೆನ್ ಮಿನಿಟ್ಸ್ ಬೇಯಿಸಿಡಿ. ಬಿಸಿ ನೀರಿಗೆ ಹಾಕ್ಬಿಟ್ಟು ಅದನ್ನು ಬೇಯಿಸ್ಬಿಟ್ಟು ನೀರೆಲ್ಲ ಚೆಲ್ಲಿ ನಂತರ ಅದನ್ನು ಸಣ್ಣ ಸಣ್ಣ ಪೀಸಸ್ಸಾಗಿ ಕಟ್ ಮಾಡಿ ಇಟ್ಕೊಳ್ಳಿ ಬ್ಲೆಡ್ನ. ನಂತರ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಒಲೆ ಮೇಲೆ ಒಂದು ಪ್ಯಾನ್ ಇಟ್ಟು ಸೊ ಅದಕ್ಕೆ ಒಂದು ನಾಲ್ಕೈದು ಟೇಬಲ್ ಸ್ಪೂನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಮತ್ತು ಕರಿಬೇವು, ಹಸಿರು ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು, ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾವು ಒಂದು ಅರ್ಧ ಟೇಬಲ್ ಸ್ಪೂನು ಅಥವಾ ಕಾಲು ಟೇಬಲ್ ಸ್ಪೂನು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕೋದ್ರಿಂದ ತುಂಬ ಒಳ್ಳೆಯದು. ಸೊ ಹಾಗಾಗಿ ಅರಿಶಿನ ಪುಡಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ನಾನು ಇಲ್ಲಿ ಒಂದು ಸ್ಪೂನಷ್ಟು ಹಾಕ್ಕೊಂಡೆ, ಯಾಕಂದರೆ ಬ್ಲಡ್ ಬಂದು ಒಂದು ಗೋಟದ್ದು ಫುಲ್ಲು, ಒಂದು ಮೇಕೆ ಫುಲ್ಲು ಬ್ಲಡ್ಡು ಒಬ್ರಿಗೆ ಕೊಡ್ತಾರೆ. ಸೊ ಹಾಗಾಗಿ ಜಾಸ್ತಿ ಇತ್ತು, ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಲಾಸ್ಟಿಗೆ ನೀವು ಉಪ್ಪನ್ನ ನೋಡಿಕೊಂಡು ಬೇಕಾದ್ರೆ ಹಾಕೊಬೋದು, ಕಮ್ಮಿನೇ ಹಾಕ್ಕೊಂಡಿರ್ರಿ. ಸೊ ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ನೋಡ್ತಾ ಇರ್ಬೋದು. ಇಲ್ಲಿ ಪೀಸಸ್ ಮಾಡಿ ಇಟ್ಕೊಂಡಿದ್ನಲ್ಲ ಬ್ಲೆಡ್ಡು, ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಆ ಉಪ್ಪೆಲ್ಲ ಹಿಡಿಬೇಕಲ್ವ, ಉಪ್ಪು ಖಾರ ಅದಕ್ಕೆಲ್ಲ. ಸೊ ಹಾಗಾಗಿ ಫ್ರೈ ಮಾಡಿಕೊಂಡೆ. ನಂತರ ಇಲ್ಲಿ ನೋಡ್ತಾ ಇರ್ಬೋದು ಸಬ್ಸಿಗೆ ಸೊಪ್ಪನ್ನ ಹಾಕ್ಕೊಂಡು ಸಣ್ಣಗೆ ಹಚ್ಚಿಟ್ಟಿರೋ ಸಬ್ಸಿಗೆ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಸೊ ಹಾಕ್ಕೊಂಡ್ರೆ ಎಕ್ಸ್ಟ್ರಾ ಟೇಸ್ಟೇ ಕೊಡುತ್ತೆ. ಸೊ ಹಾಗಾಗಿ ಸಬ್ಸಿಗೆ ಸೊಪ್ಪನ್ನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಇಲ್ಲಿ ಧನಿಯಾ ಪೌಡರ್ ಒಂದು ಸ್ಪೂನು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳ್ಳಿ. ಸೊ ಎಕ್ಸ್ಟ್ರಾ ರುಚಿ ಕೊಡುತ್ತೆ. ಸೊ ಹಾಗಾಗಿ ನಂತರ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳಿ. ಸೊ ಬೇಯಿಸೋ ಅವಶ್ಯಕತೆ ಇರಲಿಲ್ಲ, ಯಾಕಂದರೆ ನೀರಲ್ಲಿ ಬೇಯ್ದಿರುತ್ತೆ, ಆದ್ರೂ ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ವ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊಳ್ಳಿ. ನಂತರ ಲಿಡ್ನ ತೆಗ್ದು ಸೊ ನಾವು ತೆಂಗಿನಕಾಯಿ ತುರಿ ಏನು ಇಟ್ಟಿದ್ವೋ ಅದನ್ನು ಹಾಕ್ಕೊಂಡು ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಕ್ಕೋದೆ. ಒಂದೇ ಒಂದನ್ನ ನಾನು ಹಾಕೋದನ್ನೇ ಮರ್ತೋಗ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಈ ಥರ ಮಾಡ್ಕೊಂಡಿದ್ದೀನಿ. ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಕುಟ್ಟಿರೋದನ್ನ ಹಾಕೋದನ್ನೇ ಮರ್ತೋಗ್ಬಿಟ್ಟಿದ್ದೆ. ಸೊ ಹಾಗಾಗಿ ಒಂದು ಬಾಣಲಿಗೆ ಈ ಥರ ಫ್ರೈ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ನೀವು ಈರುಳ್ಳಿ ಎಲ್ಲ ಹಾಕಿರ್ತೀರಲ್ಲ, ಸೊ ಆವಾಗ ಈ ಒಂದು ಬೆಳ್ಳುಳ್ಳಿ ಶುಂಠಿನ ಜಜ್ಜಿ ಹಾಕಿ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನಾನಿವಾಗ ಫ್ರೈ ಮಾಡಿಕೊಂಡು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರಿದೆ ಫ್ರೆಂಡ್ಸ್. ಸೂಪರಾಗಿ ಬಂದಿರುತ್ತೆ ಟೇಸ್ಟ್ ಮಾತ್ರ. ಯಾರು ತಿನ್ನಲ್ವೋ ಅವರು ಕೂಡ ಈ ರೀತಿ ಮಾಡಿ ತಿನ್ನಿ, ಸೂಪರ್ ಟೇಸ್ಟಿ ಅನಿಸುತ್ತೆ. ಸೊ ನೋಡಿದ್ರಲ್ಲ ಬ್ರೆಡ್ ಫ್ರೈನ ಯಾವ ರೀತಿ ಮಾಡೋದಂತ, ತುಂಬ ಸಿಂಪಲಾಗಿರುತ್ತೆ. ಸೊ ಇನ್ನು ಅಮ್ಮ ಮನೆ ಹತ್ರ ಬಂದ್ವಿ. ಸೊ ನನ್ನ ತಂಗಿನೇ ಬಾಗಿಲು ತೆಗೆದ್ಲು. ಸೊ ಯಾಕೆ ನಗ್ತಿದ್ದಾಳೆ ಅಂತ ಅಂದರೆ ಅವಳನ್ನ ನೋಡೋಕ್ಕಂತಲೇ ಬಂದಿದ್ದು. ಯಾಕೆ ಅಂದರೆ ಅವಳಿಗೆ ಆಪ್ರೇಷನ್ ಆಗಿದೆ. ಸೊ ಹಾಗಾಗಿ ಅವಳನ್ನ ನೋಡ್ದಂಗೆ ಆಗುತ್ತೆ. ಹಾಗೆ ಇನ್ನೊಂದು ವಿಷಯ ಇತ್ತು. ಸೊ ಹಾಗಾಗಿ ಮನೆಗೆ ಬಂದಿದ್ದು. ಅವಳೇ ಬಂದು ಡೋರ್ ಓಪನ್ ಮಾಡಿದ್ರಿಂದ ನಗ್ತಾ ಇದ್ದೆ, ಏನೇ ಅಮ್ಮ ಮಲಗಿರ್ತೀಯ ಅಂದ್ಕೊಂಡ್ರೆ ನೀನೇ ಬಂದಿದ್ಯಾ ಅಂತ. ಸೊ ಅವಳಿಗೂ ಕೂಡ ನಗು ಬಂತು. ಇನ್ನೇನು ಯಾವ ಆಪ್ರೇಷನ್ ಅಂತ ಹೇಳಿದ್ರೆ, ಸೊ ಮಕ್ಕಳು ಆಗ್ಲಿದ್ದಂಗೆ ಆಪ್ರೇಷನ್ ಆಗುತ್ತಲ್ಲ, ಅದನ್ನು ಮಾಡಿಸ್ಕೊಂಡಿರೋದು. ಸೊ ಹಾಗಾಗಿ ಮಾಡಿಸ್ಕೊಂಡು ಆಲ್ರೆಡಿ ಒಂದು ತ್ರೀ ಫೋರ್ ಡೇಸ್ ಆಗಿತ್ತೇನೋ. ಸೊ ಹಾಗಾಗಿ ಅದು ಒನ್ ಡೇಸ್ ಫುಲ್ಲು ಪೇಯ್ನ್ ಇರುತ್ತೆ, ಆಮೇಲೆ ಸರೋಗುತ್ತೆ. ಸೊ ಹಾಗಾಗಿ ನಾನು ಆ ರೀತಿ ಹೇಳ್ತಾ ಇದ್ದೆ. ತುಂಬ ವೀಕ್ ಅನ್ನಿಸ್ಲು ನನಗೆ ನೋಡಿದ ತಕ್ಷಣವೇ. ಸೊ ಈ ಥರ ಆ್ಯಂಡ್ ಊಟ ಕೂಡ ಮಾಡ್ತಿದ್ರು. ಆ್ಯಂಡ್ ಇನ್ನೊಂದು ಸರ್ಪ್ರೈಸ್ ಏನಂದರೆ ಅಜ್ಜಿ ಕೂಡ ಮನೆಗೆ ಬಂದಿದ್ದರು. ಹಾಯ್ ಮಾಡಿ ಅಜ್ಜಿ ಅಂತ ಹೇಳ್ತಾ ಇದ್ದೆ. ಸೊ ಇನ್ನು ನನ್ನ ಗುಂಡು ಪಾಪು ನೋಡಿ ಇಲ್ಲಿ. ಸೊ ಅವನು ಎಲ್ಲರನ್ನೂ ನೋಡ್ಕೊಂಡು ಆರಾಮಾಗಿ ಹಾಲಲ್ಲಿ ಇರ್ತಾನೆ. ಇವಾಗ ಫೈನಲಿ ಅಮ್ಮ ಮನೆಗೆ ಏನಕ್ಕೆ ಬಂದೆ ಅಂತ ಹೇಳಿದ್ನಲ್ಲ, ಇನ್ನೂ ಒಂದು ಕಾರಣ ಇದೆ, ಅದೇನು ಅಂತ ಹೇಳ್ತೀನಿ ನೋಡಿ.
ಇನ್ನೊಂದು ಏನು ಇಂಪಾರ್ಟೆಂಟ್ ವಿಷಯ ಅಂದರೆ ನೋಡಿ, ಕುಕ್ಕರ್ನ ಕೊಡಬೇಕಾಗಿತ್ತು, ಅದಕ್ಕೆ ಬಂದಿದ್ದು. ಆಮೇಲೆ ಸೊ ಇದನ್ನು ಬ್ಲೆಡ್ ಬ್ಲಡ್ ಫ್ರೈ ಮಾಡಿದ್ನಲ್ಲ, ಸೊ ಅದನ್ನು ತಗೊಂಬಂದಿದ್ದೀನಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಏನಕ್ಕೆ ಬರಬೇಕಾಗಿತ್ತು ಅಂತ, ಆ್ಯಂಡ್ ನನ್ನ ತಂಗಿನ ನೋಡಬೇಕಾಗಿತ್ತು. ಹಾಗೆ ಸೊ ನಾನು ನ್ಯೂ ಇಯರ್ಗೆ ಅಂದ್ಬಿಟ್ಟು ಅಮ್ಮ ಮನೇಲಿ ಒಂದು ಅಲ್ಯೂಮಿನಿಯಂ ಕುಕ್ಕರ್ ಇತ್ತು. ಸೊ ಅದಕ್ಕೆ ತಂದೂರಿ ಮಾಡೋಕ್ಕೆ ಬೇಕಾಗಿತ್ತು. ನಮ್ಮ ಮನೆಯಲ್ಲಿ ನಾನ್ ಸ್ಟಿಕ್ ಇತ್ತಲ್ಲ, ಸೊ ಹಾಗಾಗಿ ಅದನ್ನು ತರಿಸ್ಕೊಂಡಿದ್ದೆ. ಅಮ್ಮ ಮನೆಗೆ ಎರಡೇನೋ ಇದೆ, ಬಟ್ ಅಮ್ಮಂಗೆ ಸ್ವಲ್ಪ ಒಂದರಲ್ಲಿ ಮಾಡಿ ರೂಢಿ ಇಲ್ಲ. ಸೊ ಹಾಗಾಗಿ ಬೇಕು ಅಂತ ಹೇಳಿದರು, ಅದನ್ನು ತೊಗೊಂಬರಂಗಾಗುತ್ತೆ. ಸೊ ಇನ್ನು ಹುಡುಗರ್ನು ಆಚೆ ಕರ್ಕೊಂಡು ಹೋದಂಗೆ ಆಗುತ್ತೆ. ಒಂದು ವೀಕಿಗೆ ಒಂದ್ಸಲಿ ನನ್ನ ಹುಡುಗರು, ಅಂದರೆ ನನ್ನ ಮಗಳು ಸ್ಕೂಲ್ಗೆ ಹೋಗ್ತಾ ಇರ್ತಾಳೆ. ಸೊ ಹಾಗಾಗಿ ಅವಳಿಗೆ ಬೇಜಾರು ಅನಿಸ್ಬಾರ್ದು ಅಂತ ಒಂದು ವೀಕಿಗೆ ಒಂದ್ಸಲ ಈ ಥರ ಹೋಗಿ ಬರ್ತೀವಿ ಅಮ್ಮ ಮನೆ ಹತ್ರ ಇರೋದ್ರಿಂದ. ಆ್ಯಂಡ್ ನನ್ನ ಮಗಂಗೂ ಕೂಡ ಸ್ವಲ್ಪ ಆಚೆ ಕರ್ಕೊಂಡು ಹೋಗೋದಂದರೆ ಇಷ್ಟ. ಸೊ ಹಾಗಾಗಿ ಹಿಂಗೆ ಹೋಗಿ ಬರ್ತೀವಿ. ಎಲ್ಲೋ ಹೋಗೋದಕ್ಕಿಂತ ಅಮ್ಮ ಮನೆ ಹತ್ರ ಇದೆ, ಅಜ್ಜಿ ತಾತನ ಜೊತೆ ನೋಡ್ದಂಗೆ ಆಗುತ್ತೆ. ಮಾಮ ಇರ್ತಾನೆ, ಅಣ್ಣ ಚಿಕ್ಕಿ ಇರ್ತಾಳೆ, ನನ್ನ ತಂಗಿ. ಸೊ ಹಾಗಾಗಿ ಹೋಗಿ ಬರ್ತೀವಿ ಅಷ್ಟೇ. ಆ್ಯಂಡ್ ಇನ್ನು ಅಮ್ಮಂಗೋಸ್ಕರ ಲೈವಲ್ಲಿ chicken fry ಮಾಡಿದ್ದೆ ಒಂದು, ಸೊ ರೆಸ್ಟೋರೆಂಟ್ ಸ್ಟೈಲಲ್ಲಿ. ಅದು ಅಮ್ಮ ನನಗೊಂದು ಫ್ರೈ ಮಾಡಿಕೊಡು ಅಂತ ಕೇಳಿದರು. ಸೊ ಹಾಗಾಗಿ ಅವ್ರಿಗೋಸ್ಕರ ಅಮ್ಮ ಮನೆಯಲ್ಲೇ ಒಂದು ಚಿಕನ್ ಫ್ರೈನ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಲೈವಲ್ಲಿ ನಾನು ಆಲ್ರೆಡಿ ತೋರಿಸಿದ್ದೀನಿ ರೆಸ್ಟೋರೆಂಟ್ ಸ್ಟೈಲಲ್ಲಿ chicken fry ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಹೇಗೆ ಮಾಡೋದಂತ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಸೊ ಫಸ್ಟ್ ಒಂದು ಬಾಣಲಿನ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಆ್ಯಂಡ್ ಕರಿಬೇವು, ಈರುಳ್ಳಿ ಸಣ್ಣಗೆ ಹಚ್ಚಿಟ್ಟಿರೋ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು, ಟೊಮೊಟೊ ಸಣ್ಣಗೆ ಹಚ್ಚಿಟ್ಟಿರೋ ಸ್ವಲ್ಪ ಟೊಮೊಟೊ ಹಾಕ್ಕೊಂಡು ಆ ಟೊಮೊಟೊ ಬೇಯೋವರೆಗೂ ಫ್ರೈ ಆದಮೇಲೆ ಸೊ ಚಿಕನ್ನ ಹಾಕ್ಕೊಂಡು ಅದಕ್ಕೆ ಅರಿಶಿನ ಪುಡಿ ಉಪ್ಪನ್ನ ಹಾಕ್ಕೊಂಡು ಅದನ್ನ ಚಿಕನಲ್ಲಿ ನೀರೆಲ್ಲ ಚೆನ್ನಾಗಿ ಬಿಟ್ಟು ಅದು ಇಂಬ್ರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಒಂದು chicken fry. ನೋಡಿದ್ರೆ ಇಷ್ಟ ಆದಮೇಲೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಸೊ ಫಸ್ಟು ಶುಂಠಿ, ಬೆಳ್ಳುಳ್ಳಿ ಆ್ಯಂಡ್ ತೆಂಗಿನಕಾಯಿ ತುರಿ, ಚಕ್ಕೆ ಲವಂಗ ಆ್ಯಂಡ್ ಬೇಬಿ ಗೋಡಂಬಿ ಸ್ವಲ್ಪ ಆ್ಯಂಡ್ ಗಸಗಸೆ ಇಷ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ಅದನ್ನು ನೈಸಾಗಿ ಪೇಸ್ಟ್ ಮಾಡಿಕೊಂಡು, ಸೊ ನೋಡ್ತಾ ಇರ್ಬೋದು ಇಲ್ಲಿ ಚೆನ್ನಾಗಿ ನೀರೆಲ್ಲ ಬಿಡ್ತಾ ಇದೆ. ಸೊ ಅದೆಲ್ಲ ಇಂಬ್ರಬೇಕು. ಆ್ಯಂಡ್ ಇಲ್ಲಿ ಅಮ್ಮನೇ ಪಪಾಯದ ಗಿಡ ಇತ್ತು ಅಮ್ಮ ಮನೆ ಹತ್ರ, ಅಮ್ಮನೇ ಬೆಳೆದಿರೋದು. ಸೊ ಹಾಗಾಗಿ ತೊಗೊಂಡೋಗು ಅಂತ ಕೊಟ್ಟರು, ತೊಗೊಂಬಂದು. ಆ್ಯಂಡ್ ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ನೀರೆಲ್ಲ ಬಿಟ್ಟು ಅದೆಲ್ಲ ಚೆನ್ನಾಗಿ ಇಂಬ್ರೋ ಮೇಲೆ ಅದಕ್ಕೇ ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪುಡಿ, ಖಾರ ಪುಡಿ ಮತ್ತು ಧನಿಯಾ ಪುಡಿನ ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ನೀರು ಬೇಕಂದರೆ ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಹೀಗೆ ಡ್ರೈ ಥರನೇ ಗ್ರೇವಿನ ರೆಡಿ ಆಗುತ್ತೆ. ಸೊ ಅದಕ್ಕೇ ನಾವು ಏನು ಪೇಸ್ಟ್ ಮಾಡ್ಕೊಂಡಿದ್ವೋ ಮಸಾಲೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ನ ಮುಚ್ಚಿ ಒಂದು ಟೆನ್ ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲೇ ಬಿಟ್ಟರೆ ಸೊ chicken fry ರೆಡಿ ಆಗುತ್ತೆ.
ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಅಮ್ಮಂಗೋಸ್ಕರ chicken fry ಮಾಡಿ ಇಟ್ಟೆ. ಲೈವಲ್ಲಿ ನಾನು ಆ ಒಂದು ರೆಸ್ಟೋರೆಂಟ್ ಸ್ಟೈಲಲ್ಲಿ ಚಿಕನ್ ಫ್ರೈನ ತೋರಿಸಿದ್ದೀನಿ. ಸೊ ಇವಾಗ ವ್ಲಾಗಲ್ಲೂ ಕೂಡ ತೋರಿಸಿದೆ. ತುಂಬ ಸೂಪರಾಗಿರುತ್ತೆ, ಅಮ್ಮಂಗೋಸ್ಕರ ಮಾಡಿರೋದು. ಮಾಡ್ಕೊ ನೀನೇ ಅಲ್ವಾ ನಮ್ಮ ಹೇಳಿದ್ದು?
ನಿನ್ಗೋಸ್ಕರ, ಅಮ್ಮಂಗೋಸ್ಕರ. ಅಮ್ಮನ ಕೈಲಿ ತಿನ್ಸ್ಬಿಟ್ಟು ನಾನು ಕೇಳ್ತೀನಿ ಹೆಂಗಿರುತ್ತೆ ಅಂತ. ಸೊ ನೋಡಿರಂತೆ, ಸೂಪರಾಗಿ ಬಂದಿರುತ್ತೆ.
ಓಕೆ ಫ್ರೆಂಡ್ಸ್, chicken fry ಕೂಡ ರೆಡಿ ಆಯಿತು. ನೀವು ಕೂಡ ಮನೇಲಿ ಟ್ರೈ ಮಾಡಿ, ನಿಜವಾಗ್ಲೂ ಬೇಗ ಕೂಡ ಆಗುತ್ತೆ. ಹಾಗೆ ಚಪಾತಿಗೆ ಎಲ್ಲದಕ್ಕೂ ಕೂಡ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಇನ್ನು ಚಿಕನ್ ಗ್ರೇವಿನೂ ಕೂಡ ರೆಡಿ ಆಯಿತು. ಅಮ್ಮ ಹೇಳ್ತಾಯಿದ್ರು, ನಾನು ಕೇಳಿದ್ರೆ ಅದನ್ನು ಕೂಡ ಹೇಳ್ಬಿಡು ನೀನು ವಿಡಿಯೋದಲ್ಲಿ ಅಂತ ಹೇಳ್ತಾಯಿದ್ರು ಸುಮ್ಮನೆ. ಇನ್ನು ಫೈನಲ್ ಆಗಿ ನಾವೇನು ಪ್ಲೇಟ್ ಕ್ಲೋಸ್ ಮಾಡಿದ್ವೋ ಅದನ್ನು ತೆಗೆದ್ಬಿಟ್ಟು ಸಣ್ಣಗೆ ಹಚ್ಚಿಟ್ಟಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಒಂದು ಮಿಕ್ಸ್ ಮಾಡಿಬಿಟ್ರೆ ಒಳ್ಳೆ chicken fry ರೆಡಿ ಆಗಿಬಿಡುತ್ತೆ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ನೀವು ಕೂಡ ಮಾಡಿ ಟ್ರೈ ಮಾಡಿ, ಸಖತ್ತು ಬೇಗ ಕೂಡ ಆಗುತ್ತೆ ಆ್ಯಂಡ್ ರುಚಿಯಾಗೂ ಇರುತ್ತೆ. ಆ್ಯಂಡ್ ಇನ್ನು chicken fry ಎಲ್ಲ ರೆಡಿ ಆಯಿತು. ಅಮ್ಮ ಅಂತೂ ನನ್ನ ಕೈ ಸಿಗಲಿಲ್ಲ, ಟೇಸ್ಟ್ ನೋಡಿ ಏನಾದರೂ ರಿಸಲ್ಟ್ ಹೇಳ್ತಾರೇನೋ ಅಂದರೆ ನನ್ನ ತಮ್ಮ ಸಿಗ್ತಾ. ಸೊ ಅವನ ಕೈಲಿ ಚಿಕನ್ ಫ್ರೈನ ಕೊಟ್ಟು ಅವನ ಕೈಲಿ ರಿಸಲ್ಟ್ನ ಕೇಳಿಸಿದ್ದೀನಿ. ಸೊ ಹೇಗೆ ಹೇಳ್ತಾನೆ ಅಂತ ನೋಡಿ.
ಡಿಸೆಂಬರ್.
ಸೂಪರ್.
ಹೌದಾ? ಅಲ್ಲ, ಹಂಗೆ ಹಿಡ್ಕೊ.
ಇನ್ನು ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ತಮ್ಮನ ರಿಸಲ್ಟ್ ಹೇಗಿತ್ತು ಅಂತ. ಸೊ ತುಂಬಾ ಚೆನ್ನಾಗಿರುತ್ತೆ, ನೀವು ಕೂಡ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ಇನ್ನು ಊರಿಗೆ ಹೊರಟಬೇಕಾಯಿತ್ತು. ಸೊ ಅಷ್ಟರಲ್ಲಿ ಕರೆಕ್ಟಾಗಿ ನನ್ನ ತಂಗಿ ಮಗಳು ಕೂಡ ಊರಿಂದ ಬಂದಳು. ಸೊ ಅವರ ಹಸ್ಬೆಂಡ್, ನನ್ನ ತಂಗಿ ಹಸ್ಬೆಂಡು ಮತ್ತು ಅವ್ರ ಮಗಳು ಇಬ್ಬರು ಕೂಡ ಬಂದರು. ಸೊ ಮಿಸ್ ಮಾಡ್ಕೊತಿದ್ದೆ ಇವಳನ್ನ. ವಾರ ವಾರ ಬಂದಾಗ ತುಂಬಾ ಕ್ಯೂಟಾಗಿ ಮಾತಾಡ್ತಾಳೆ. ನಾನು ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನನ್ನ ವ್ಲಾಗಲ್ಲಿ ತುಂಬ ಕ್ಯೂಟಾಗಿ ಮಾತಾಡ್ತಾಳೆ. ಆ್ಯಂಡ್ ನನ್ನ ಮಗನಿಗೂ ಅಷ್ಟೇ ತುಂಬ ಇಷ್ಟ. ಇಬ್ಬರೂ ಸೇರ್ಕೊಂಡು ಆಟ ಆಡ್ಕೊಂಡಿರ್ತಾರೆ. ಸೊ ಇಲ್ವಲ್ಲಪ್ಪ ಇವತ್ತು ಅಂತ ನೆನ್ಪು ಮಾಡ್ಕೊತಿದ್ವಿ, ಹೋಗೋಷ್ಟರಲ್ಲಿ ಬಂದರು. ಸೊ ಇನ್ನು ಅವ್ರ ಅಜ್ಜಿ ಮೊಮ್ಮಗಂಗೋಸ್ಕರ ಜೆಮ್ಸು ಚಾಕ್ಲೇಟ್ಸ್ ಎಲ್ಲ ತೊಗೊಂಬರೋಕ್ಕೆ ಅಂಗಡಿಗೆ ಹೋಗಿದ್ರು. ಸೊ ಹಾಗಾಗಿ ಅವ್ರು ನನ್ನ ಕೈ ಸಿಗಲಿಲ್ಲ, ಅವ್ರಿಗೆ ಟೇಸ್ಟ್ ಮಾಡೋಕ್ಕೆ ಕೊಡೋಣ ಅಂದರೆ chicken fry. ಸೊ ಹಾಗಾಗಿ ಇನ್ನು ಮನೆಗೆ ಬರ್ತಾನೆ ನನ್ನ ತಂಗೀರು ಬೆಳೆದಿರೋ ಜೋಳನೂ ಕೂಡ ಅವ್ರ ಹಸ್ಬೆಂಡು ತೊಗೊಂಬಂದಿದ್ರು. ಸೊ ಅದನ್ನು ನನ್ನ ತಂಗಿ ನನಗೂ ಕೂಡ ತಗ್ ತೆಗೆದು ಕೊಡ್ತಾಯಿದ್ಲು. ಇನ್ನು ಹೊರಟೋರು ಸ್ವಲ್ಪ ಹೊತ್ತು ಕೂತ್ಕೊಂಡು ನನ್ನ ತಂಗಿ ಹಸ್ಬೆಂಡ್ ಹತ್ರ ನನ್ನ ಹಸ್ ನನ್ನ ಹಸ್ಬೆಂಡ್ ಕೂಡ ಕೂತ್ಕೊಂಡು ಇಬ್ಬರು ಕೂಡ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಆಮೇಲೆ ಹಿಂದೆನೇ ಹೊರಟ್ವಿ. ಯಾಕಂದರೆ ಸಂಜೆ ಆತ ಆತ ಇನ್ನು ಥಂಡಿ ಸ್ಟಾರ್ಟ್ ಆಗಿಬಿಡುತ್ತೆ, ಟೂ ವೀಲರಲ್ಲಿ ಬರೋಕ್ಕಾಗಲ್ಲ. ಸೊ ಹಾಗಾಗಿ ಹಿಂದೆನೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಸ್ಕೊಂಡು ನನ್ನ ತಂಗಿ ಮಗಳನ್ನೆಲ್ಲ ಸೊ ಮನೆಗೆ ಬಂದ್ವಿ. ನೋಡ್ತಾ ಇರ್ಬೋದು ಇಲ್ಲಿ ಬ್ಯಾಗಲ್ಲಿ ಏನೇನು ತೊಗೊಂಬಂದಿದ್ದಾಳೆ ಅಂತ. ಇಷ್ಟು ಚಾಕ್ಲೇಟ್ಸು ತಂದ್ಬಿಟ್ಟು ಫುಲ್ಲು ಖುಷಿ ಅವಳಿಗೆ. ಸೊ ಹಾಗಾಗಿ ಇನ್ನು ಬರ್ತಾನೆ ಈ ಒಂದು ಕ್ಯಾಲೆಂಡರ್ ಇರಲಿಲ್ಲ, ಅಮ್ಮ ಮನೆಗಿದ್ದ ಒಂದು ಮೂರೇನೋ ತೊಗೊಂಬಂದೆ ಬೇಕಾಗುತ್ತೆ ಅಂತ ಹೇಳಿ. ಇನ್ನು ಕ್ಯಾಲೆಂಡ್ರು, ಜೋಳ ನನ್ನ ತಂಗಿಯವರೇ ಬೆಳೆದಿದ್ದು ಅಂತ ಹೇಳಿಲ್ವ, ಸೊ ಜೋಳ. ಆ್ಯಂಡ್ ನೋಡಿ ನನ್ನ ಮಗಳು ಖುಷಿ ನೋಡಿ, ಅವಳ ಕೈಲಿ ಚಾಕ್ಲೇಟ್ ಸಿಕ್ಕಿದ್ರೆ ಎಷ್ಟು ಖುಷಿ ಅಂತ. ಸೊ ಇಷ್ಟನ್ನು ಅಮ್ಮ ಮನೆಯಿಂದ ತೊಗೊಂಬಂದಿದ್ದು. ಆ್ಯಂಡ್ ಪರಂಗಿ ಹಣ್ಣು ಕೂಡ ಅಮ್ಮ ಬೆಳೆದಿದ್ರು, ಅದು ಕೂಡ ತೊಗೊಂಬಂದಿದ್ದೀನಿ. ಇಷ್ಟು ಸಂಡೇ ವ್ಲಾಗ್ ಆಗಿತ್ತು. ಇದೊಂದು ಪುಟಾಣಿ ವ್ಲಾಗು. ಯಾರಿಗೆಲ್ಲ ಇಷ್ಟ ಆಯಿತೋ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.
ಕೊಡು ನಂಗೆ.
ಏನು ಡ್ಯಾಮೇಜ್ ಆಗಿದೆ ಮಿಷಿನ್ಗೇನು ಆಗ್ತಾ ಇಲ್ಲ ಬಿಡು.